ಜೀವಿನೇ ಕೋರ್ಕೊಳ್ಳೋದು. ಜೀವಿ ಆಕ್ಚುಲಿ ಯಾವಾಗ್ಲೂ ಕೋರಿಕೆ ಕೋರ್ತಾ ಇರ್ತಾನೆ. ಅವನ್ ಕೊರತೆ ಅನ್ನೋದು ಯಾವತ್ತೂ ಮುಗಿಯೋದಿಲ್ಲ, ಅವ್ನು ನಿಲ್ಲೋದಿಲ್ಲ, ಅದು ಸ್ಟಾಪ್ ಅನ್ನೋದಿಲ್ಲ, ಬರ್ತಾನೇ ಇರತ್ತೆ, ಬರ್ತಾನೆ ಇರತ್ತೆ, ಅಲೆಗಳ ತರ ಬರ್ತಾನೆ ಇರತ್ತೆ. ಬಟ್ ಆದ್ರೆ ಅವನ ಕೋರಿಕೆಗಳನ್ನ ಯಾವಾಗ ಅವನು ಪರಿಶುದ್ಧ ಪಡಿಸ್ಕೊಂತಾನೋ, ಯಾವಾಗ ಇಂದ್ರಿಯ ತೃಪ್ತಿ ಮಾಡೋದ್ರಿಂದ ನನಗೆ ಕಷ್ಟ ಬರತ್ತೆ, ಇಂದ್ರಿಯ ತೃಪ್ತಿ ಮಾಡೋದ್ರಿಂದ ಏನ್ ಬರುತ್ತೆ? ಕಷ್ಟ ಬರುತ್ತೆ ಆಕ್ಚುಲಿ ಮನುಷ್ಯ ಮನುಷ್ಯ ಅವನ ಕಷ್ಟಕ್ಕೆ ಅವನೇ ಅವನೇ ತಂದ್ಕೊಂತಾ ಇದ್ದಾನೆ ಆಕ್ಚುಲಿ. ಎಲ್ಲಿವರೆಗೂ ಇಂದ್ರಿಯ ತೃಪ್ತಿ ಮಾಡ್ತಾನೋ, ಎಲ್ಲಿವರೆಗೂ ಅವನಿಗೋಸ್ಕರ ಅವ್ನ್ ತಿಂತಾನೋ, ಅವನಿಗೋಸ್ಕರ ಅವ್ನ್ ನೋಡ್ತಾ ಇರ್ತಾನೋ, ನಾನ್ ಜೀವನ ಮಾಡ್ತಾ ಇದ್ದೀನಿ ಅಂತ ಭಾವಿಸ್ತಾನೋ, ಅವ್ನ್ ಭಗವಂತನ ಸೆಂಟ್ರಲ್ ಇಟ್ಕೊಂಡು ಅವ್ನ್ ಜೀವನ ಮಾಡಲ್ವೋ, ಅಲ್ಲಿವರೆಗೂ ಇಂದ್ರಿಯ ತೃಪ್ತಿ ಮಾಡ್ತಾ ಇರೋವರೆಗೂ ಅವನು ಈ ಚಕ್ರದಲ್ಲೇ ಇರ್ತಾನೆ, ಅವನ ಕರ್ಮ ಬಂಧನದಲ್ಲಿ ಇರ್ತಾನೆ, ಈ ಜನ್ಮ ಮೃತ್ಯು ಚಕ್ರದಲ್ಲೇ ಚಕ್ರದಲ್ಲೇ ಇರ್ತಾನ ಅವನು. ಅದಕ್ಕೆ ಇಂದ್ರಿಯ ತೃಪ್ತಿ ತುಂಬಾ ಡೇಂಜರಸ್, ಅದು ತುಂಬಾ ಡೇಂಜರಸ್, ತುಂಬಾ ತುಂಬಾ ಹೆದರ್ಕೋಬೇಕು ಆಕ್ಚುಲಿ ನಾವು. ಈವನ್ ನಾವು ಮಕ್ಳಿಗೂ ನಮ್ ಸ್ಕೂಲ್ಗಳಲ್ಲೂ ಏನ್ ಹೇಳ್ಕೊಡ್ತಾ ಇದಾರೆ ಆಕ್ಚುಲಿ? ಎಂಜಾಯ್ ಮಾಡಿ ಅಂತ ಹೇಳ್ಕೊಡ್ತಾರೆ. ಬರ್ತಡೇ ಬಂದ್ರೆ ಏನ್ ಮಾಡ್ಬೇಕು, ಹುಟ್ಟಿದಬ್ಬ ಬಂದ್ರೆ ಎಂಜಾಯ್ ಮಾಡ್ಬೇಕು ಅಂತಾರೆ. ಮತ್ತೆ ಗಿಫ್ಟ್ಸ್ ತಗೊಳ್ಳಿ, ಅವತ್ತೆಲ್ಲ ಹೊಸ ಬಟ್ಟೆ ಹಾಕೊಳ್ಳಿ, ಚೆನ್ನಾಗಿದೆ, ಅಲ್ಲಿವರೆಗೂ ಚೆನ್ನಾಗಿದೆ. ಬಟ್ ನಮ್ಗೆ ಏನಂತ ಅರ್ಥ ಮಾಡಿಸ್ತಾ ಇದಾರೆ, ಮೆಸೇಜ್ ಏನ್ ಕೊಡ್ತಾ ಇದಾರೆ ಅವರು? ಇವತ್ತು ನಿನ್ ದಿವ್ಸ ನೀನ್ ಎಂಜಾಯ್ ಮಾಡ್ಬೇಕು, ಏನ್ ಬೇಕಾದ್ರೂ ತಗೋಬಹುದು, ಏನ್ ಬೇಕಾದ್ರೂ ಮಾಡ್ಬೋದು. ಹೀಗೆ ನಾವು ಪ್ರತಿ ದಿನಾನು ಹೀಗೆ ಆಕ್ಚುಲಿ ಕಳೀತಾ ಇರೋದು, ಎಂಜಾಯ್ ಮಾಡ್ಬೇಕು. ಸೊ ಈ ತರ ನಾವು ಪ್ರತಿ ಜನ್ಮ ಎತ್ತುತ್ತಾ ಇದೀವಿ, ಓ ಇದನ್ ನೋಡ್ಲಿಲ್ಲ, ಅದನ್ ತಿನ್ಲಿಲ್ಲ, ಅದನ್ ಮಾಡ್ಲಿಲ್ಲ, ಇನ್ನು ನಾನು ಮಾಡ್ಬೇಕು, ಇನ್ನು ಪೂರೈಸ್ಕೋಬೇಕು. ಇದರಿಂದ ಏನಾಗ್ತಾ ಇದೆ, ಮನುಷ್ಯ ಮತ್ತೆ ಮತ್ತೆ ಅವನು ಇನ್ನೊಂದ್ ಶರೀರ ತಗೋಬೇಕಾಗ್ತದೆ ಅಷ್ಟೇ, ಸಿಂಪಲ್. ಇನ್ನೊಂದ್ ಶರೀರ ತಗೊಳ್ಳೋದಂದ್ರೆ ಇದನ್ನ ಆಟನ, ನಾನ್ ಕಡಲೆಪುರಿ ತಿನ್ನಂಗಲ್ಲ ಅಲ್ವಾ? ಇನ್ನೊಂದ್ ಶರೀರ ತಗೊಳ್ಳೋದಂದ್ರೆ ಮತ್ತೆ ಇನ್ನೊಂದ್ ಗರ್ಭದಲ್ಲಿ ಬರ್ಬೇಕು, ಮತ್ತೆ ಆ ಗರ್ಭದ ತೊಂಬ ಒಂಬತ್ತು ತಿಂಗಳು ಇರ್ಬೇಕು, ಹೊರಗ್ ಬರ್ಬೇಕು, ಮತ್ತೆ ಎಷ್ಟೆಲ್ಲ ಸೂಜಿ ಚುಚ್ಚಿಸ್ಕೋಬೇಕು, ವ್ಯಾಕ್ಸಿನೇಷನ್, ಹುಷಾರ್ ತಪ್ಪತ್ತೆ, ಇನ್ನೊಂದು ಆ ಮತ್ತೆ ದೊಡ್ಡವರಾಗಬೇಕು, ಮತ್ ಸ್ಕೂಲು, ಮತ್ ಕಾಲೇಜು, ಮತ್ತೆಲ್ಲ ಹೊಡ್ಸ್ಕೊಳ್ಳೋದು, ಮತ್ ಹೊಡೆದ ತಿನ್ನೋದು ಈ ಪ್ರಪಂಚದಿಂದ, ಕಾಯಿಲೆಗಳು ಯಾವ್ದು ಯಾವ್ದಾದ್ರು ಚಿಕ್ಕದಾಗಿದೆಯಾ ಇದು ನೋಡೋದಕ್ಕೆ? ಸಿಂಪಲ್ ಅನ್ಸತ್ತೆ. ಇನ್ನೊಂದ್ ಜನ್ಮ ತಗೊಳ್ಳೋದ್ರೆ ಎಷ್ಟು ಕಷ್ಟ ಪಡ್ಬೇಕು, ಎಷ್ಟೆಲ್ಲ ಆ ಡಿಫಿಕಲ್ಟೀಸ್ನ ಅವ್ರು ಎದುರಾಗ್ಬೇಕು. ಸೊ ಕೋರಿಕೆಗಳನ್ನ ನಾವು ಎಷ್ಟು ಚೆನ್ನಾಗಿ ಅದನ್ನ ಪರಿಶುದ್ಧ ಮಾಡ್ಕೊಂತೀವೋ ಅಷ್ಟು ನಮ್ಮನ್ನ ನಾವು ಕಾಪಾಡ್ಕೋಬಹುದು. ತುಂಬಾ ಮುಖ್ಯ ಅದು. ಕೋರಿಕೆನ ಹೆಂಗೆ ನಾವು ಪರಿಶುದ್ಧ ಮಾಡ್ಕೊಳ್ಳೋದು? ಅದಕ್ಕೆ ನಮ್ಗೆ ಒಂದು ಮಾರ್ಗ ಬೇಕು, ಒಂದು ಜ್ಞಾನ ಮಾರ್ಗ ಬೇಕು, ಭಕ್ತಿ ಮಾರ್ಗ ಬೇಕು. ಯಾವಾಗ ನಾವು ನಾಲೆಡ್ಜ್ ಇಂದ ನೋಡ್ತೀವೋ, ಅಯ್ಯೋ ಈ ತರ ನಾವು ಸುಮ್ನೆ ಸುಖ ಪಟ್ರೆ, ಸುಮ್ನೆ ಏನೋ ಏನೋ ಏನಾದ್ರು ಒಬ್ಬಟ್ಟು ಮಾಡಿದ್ದಾರೆ ಬಾಯಿಗೆ ಹಾಕೊಂಡ್ಬಿಟ್ರೆ ನಮ್ ಕರ್ಮ ಸೇರ್ಕೊಳ್ಳೋದಪ್ಪ. ಯಾರೋ ರೋಡಲ್ಲಿ ಚಾಟ್ ನಡೀತಾ ಚಾಟ್ ಮಾಡ್ತಾ ಇದಾರೆ, ಒಳ್ಳೆ ವಾಸನೆ ಬರ್ತಾ ಇದೆ, ತಿನ್ಬೇಕಂತ ಆಸೆ ಆಗ್ತಿದೆ, ಅದ್ ತಿಂದ ತಕ್ಷಣ ಏನಾಗತ್ತೆ? ತಿಂದ ತಕ್ಷಣ ಆ ವ್ಯಕ್ತಿ ಯಾರು ಮಾಡಿದಾನೋ ಅವನ್ ಕರ್ಮ ನಮಗ್ ಸೇರ್ಕೊಳ್ಳುತ್ತೆ. ಅವ್ನ್ ಯಾವ ಮನಸ್ಥಿತಿಯಿಂದ ಮಾಡಿದಾನೋ ಅದ್ ನಮಗ್ ಬರತ್ತೆ.
ಅದೇ ಸೇಮ್ ಮನಸ್ಥಿತಿ ನಮಗ್ ಬರುತ್ತೆ. ನಮ್ಮದರ ಪ್ರಜ್ಞೆ ಇಳಿಯತ್ತೆ, ಕೆಳಗಡೆ ಜಾರತ್ತೆ. ನಾವು ಡಿವೋಟೀಸ್ ಆದ್ರೆ ಕೃಷ್ಣ ಪ್ರಜ್ಞೆಯಿಂದ ನಾವು ಕೆಳಗೆ ಬರ್ತೀವಿ, ಇಳಿತೀವಿ, ಭೌತಿಕಕ್ಕೆ ಬಂದ್ಬಿಡ್ತೀವಿ. ಅಂಡ್ ನಮ್ಗೆ ಇನ್ನೂ ಕಷ್ಟ ಸೇರುತ್ತೆ ನಮ್ಗೆ, ನಮ್ ಕರ್ಮಕ್ಕೆ. ಆಲ್ರೆಡಿ ನಮ್ ಮೂಟೆ ಎಷ್ಟೊಂದಿದೆ, ಸಂಚಿತ ಪಾಪ, ಪ್ರಾರಬ್ಧ ಕರ್ಮ, ನೂರ ಎಂಟು ಕರ್ಮಗಳಿದೆ ಅಲ್ಲಿ ನಾವು ಮಾಡಿರೋದು. ಹಳೇದು ಹಳೆ ಲೆಕ್ಕ ಇದೆಯಲ್ಲ, ಅದನ್ನ ನಾವಿಲ್ಲಿ ಸ್ವಲ್ಪ ಸ್ವಲ್ಪ ತೀರಿಸ್ತಾ ಇದೀವಿ, ಸಾಲ ತೀರಿಸ್ದಂಗೆ. ಇನ್ನೂ ಸೇರಿಸ್ತಾ ಹೋದ್ರೆ ಏನಾಗತ್ತೆ ನಮ್ಮ ಪರಿಸ್ಥಿತಿ? ಇನ್ನೂ ಜಾಸ್ತಿ ಹೆಚ್ಚಾಗತ್ತಲ್ಲ, ಬೆಟ್ಟದ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಬುದ್ಧಿವಂತ ವ್ಯಕ್ತಿ ಯಾವಾಗ ಈ ಜ್ಞಾನ ಪಡೀತಾನೋ, ಎಲ್ಲೆಲ್ಲೂ ಪರಮಾತ್ಮ ನೋಡೋ ಅಂತ ವ್ಯಕ್ತಿ ಆಗ್ತಾನೋ, ಈಕ್ವಲ್ ವಿಷನ್ ಇಂದ ನೋಡ್ತಾನೋ ಅವನು, ವ್ಯತ್ಯಾಸ ಮಾಡಿ. ಜಸ್ಟ್ ಲೈಕ್ ಪ್ರಭುಪಾದ್, ನಮ್ಮ ಇಸ್ಕಾನ್ ಸಂಸ್ಥಾಪಕಾಚಾರ್ಯರು ಪ್ರಭುಪಾದ್ ಅವರು ಬೃಂದಾವನದಲ್ಲಿ ಎಪ್ಪತ್ತು ವರ್ಷಕ್ಕೆ ಅರವತ್ತೊಂಬತ್ತು ವರ್ಷಕ್ಕೆ ಹಾಯಾಗಿ ಸನ್ಯಾಸಿಯಾಗಿದ್ದಾರೆ. ಅವ್ರು ಏನು, ಅವ್ರು ಎಲ್ಲೂ ಹೋಗ್ಬೇಕಾಗಿಲ್ಲ ಆಕ್ಚುಲಿ. ಅವ್ರ ಅವ್ರ ಜೀವನದ ಕೊನೆಗೆ ಬಂದಿದ್ದಾರೆ ಅವರು. ಬಟ್ ಜಸ್ಟ್ ಅವ್ರ ಗುರು, ಅವ್ರ ಗುರು ಭಕ್ತಿ ಸಿದ್ಧಾಂತ ಸರಸ್ವತಿ ಠಾಕೂರ್ ಅವ್ರು ಹೇಳಿದ್ದಕ್ಕೆ ಒಂದ್ ಮಾತು ಹೇಳಿದ್ರು ಅವ್ರು. ಏನಂತ ಹೇಳಿದ್ರು ಅವರು? ನೀನು ವಿದೇಶಕ್ಕೆ ಹೋಗಿ ಇಂಗ್ಲಿಷ್ ಮಾತಾಡೋ ವ್ಯಕ್ತಿಗಳಿಗೆ ಈ ಪ್ರಚಾರ ಮಾಡ್ಬೇಕು, ಈ ಹರೇ ಕೃಷ್ಣ ಮಹಾಮಂತ್ರ ಅವ್ರಿಗೆ ಹೇಳ್ಕೊಡ್ಬೇಕು, ಅವ್ರಿಗೆ ಭಗವದ್ಗೀತೆ ಜ್ಞಾನನ ಕೊಡ್ಬೇಕು. ಯಾಕೆ ಅದ್ ಮಾಡೋದ್ರಿಂದ ಏನ್ ಬರುತ್ತೆ? ಪ್ರಭುಪಾದಿಗೆ ಏನ್ ಬಂದಂಗಾಯ್ತು? ಭಕ್ತಿ ಸಿದ್ಧಾಂತ ಅವ್ರ ಗುರುಗಳಿಗೆ ಏನ್ ಬಂದಂಗಾಯ್ತು? ಯಾಕಂದ್ರೆ ಚೈತನ್ಯ ಮಹಾಪ್ರಭು ಇಚ್ಛೆ, ಅದು ಕೃಷ್ಣನ ಇಚ್ಛೆ. ದಟ್ ನಗರಾದಿ ಗ್ರಾಮ ಸರ್ವಸ್ತ್ರ ಪ್ರಚಾರ ಹೊಯ್ಬ ಮೇರ ನಾಮ್ ಅಂತ. ಎಲ್ಲ ಪ್ರತಿಯೊಂದು ನಗರ ಗ್ರಾಮದಲ್ಲೂ ಪ್ರತಿಯೊಂದು ವ್ಯಕ್ತಿ ಹರೇ ಕೃಷ್ಣ ಮಹಾಮಂತ್ರ ಜಪ ಮಾಡೋದು, ಅವ್ನು ನುಡಿತಾನೆ ಬಾಯಿಂದ. ಅದ್ ಮಾಡೋದ್ರಿಂದ ಏನಾಗತ್ತೆ? ಭಗವಂತನ ಪರಮಗತಿ ಸೇರ್ಕೋಬಹುದು, ಪರಮಧಾಮಕ್ಕೆ ಸೇರ್ಕೋಬಹುದು. ಸೊ ಯಾವುದೇ ರೀತಿ ಒಂದು ವ್ಯತ್ಯಾಸ ಇಲ್ಲದೆ ಪ್ರಭುಪಾದ್ ಯಾವಾಗ ಅಮೆರಿಕಕ್ಕೆ ಬಂದ್ರು, ಆ ಅಲ್ಲಿ ಏನು, ಅಲ್ಲಿ ಮಾಂಸ ತಿನ್ನೋದೇನೋ, ಅನೈತಿಕ ಸಂಬಂಧ ಏನೋ, ಕುಡಿಯೋದೇನೋ, ತಿನ್ನೋದಿದೆಲ್ಲ ಕಾಮನ್ ಇದೆ ಅವ್ರಿಗೆ. ಎಲ್ಲ ಮನೆಯಲ್ಲೂ ಇರುತ್ತೆ, ಒಬ್ನು ಇಬ್ರು ಅಂತ ಅಲ್ಲ. ಎಲ್ಲಾರು ನಮ್ಮ ಭಾರತ ದೇಶದಲ್ಲೂ ಸ್ವಲ್ಪ ಹುಡುಕಿ ನೋಡಿದ್ರೆ ಯಾರು ಸಂಸ್ಕೃತಿ ಬಿಟ್ಟಿದಾರೋ ಅವರಲ್ಲಿ ಅವರೆಲ್ಲ ಕೆಟ್ಟೋಗಿದ್ದಾರೆ. ಬಟ್ ಇನ್ನೂ ಎಷ್ಟು ಸಂಸ್ಕೃತಿ ಫಾಲೋ ಮಾಡೋರು ಇದಾರೆ ಜನ. ಬಟ್ ಆ ಊರಲ್ಲಿ ಆತರ ಇಲ್ವೇ, ಆ ದೇಶನೇ ಆತರ ಇಲ್ಲ. ಇಡೀ ದೇಶ ದೇಶ ಜನ ಎಲ್ಲ ಪ್ರತಿಯೊಬ್ರು ಹಾಗೆ ಇದ್ದಾರೆ. ಅಂಥವ್ರ ಮಧ್ಯದಲ್ಲಿ ವ್ಯತ್ಯಾಸ ನೋಡ್ದೆ ಪ್ರತಿಯೊಬ್ಬರಲ್ಲೂ ಪರಮಾತ್ಮನ ಗುರ್ತಿಸ್ಕೊಂಡು ಪ್ರಭುಪಾದ ಹೋಗ್ಬಿಟ್ಟು ಅಲ್ಲಿ ಪ್ರಚಾರ ಮಾಡಿದ್ದಾರೆ ಅಂದ್ರೆ ಯಾವ ಲೆವೆಲ್ ಅಲ್ಲಿ ಇದ್ದಾರೆ. ಇದು ಪ್ಯೂರ್ ಡಿವೋಟಿ ಲಕ್ಷಣ. ಭಗವಂತನ ಮುಕ್ತಿ, ಆ ಈ ಪ್ರಪಂಚದ ಮುಕ್ತಿ ಪಡೆದಿರೋ ವ್ಯಕ್ತಿ ಹಿಂಗಿರ್ತಾರೆ, ರೈಟ್? ಸೊ ಇಲ್ಲಿ ಅದೇ ಹೇಳ್ತಿರೋದು, ತನ್ನ ಮನಸ್ಸಿನಿಂದ ತನ್ನನ್ನು ಹೀನ ಸ್ಥಿತಿಗೆ ತಂದುಕೊಳ್ಳುವುದಿಲ್ಲ. ಯಾವಾಗ ಪರಮಾತ್ಮನ ನೋಡಕ್ ಶುರು ಮಾಡ್ತೀವೋ ನಮ್ಮನ್ನ ಹೀನ ಸ್ಥಿತಿ ಅಂದ್ರೆ ಕೆಳಗಡೆ ಜಾರ್ ಬಿದ್ದೋಗ್ಬಿಡೋದು. ಎಲ್ಲಿವರೆಗೂ ನಾವು ಇಂದ್ರಿಯ ತೃಪ್ತಿ ಮಾಡ್ಬೇಕಪ್ಪ ಅಂತ ಭಾವಿಸ್ತೇವೋ ನಾವು ಕೆಳಗಿಳಿತಿದೀವಿ ಅಂತ ಅರ್ಥ. ಯಾಕಂದ್ರೆ ನಾವು ನಮ್ಮನ್ನ ನಾವು ಶರೀರ ಅಂತ ಗುರುತಿಸ್ಕೊತಿದೀವಿ ಅಲ್ವಾ? ಈ ಶರೀರದಿಂದ ನಾವು ಸುಖ ಪಡ್ಬೇಕು, ಭೌತಿಕ ವಸ್ತುಗಳನ್ನ ನಾವು ಗ್ರಹಿಸ್ಬೇಕು, ಇದು ನನ್ ಸುಖಕ್ಕೋಸ್ಕರ ಕೊಟ್ಟಿರೋದು ಭಗವಂತ ಅಂತ ನಾವು ಭಾವಿಸ್ತೀವಿ. ಈ ಪ್ರಪಂಚನ ನಮ್ ಸುಖಕ್ಕೆಲ್ಲ ಕೊಟ್ಟಿರೋದು ಆಕ್ಚುಲಿ.
ಅಫ್ಕೋರ್ಸ್ ನಾವು ಎಂಜಾಯ್ ಮಾಡ್ಬೇಕು ಅಂತ ನಮ್ಮನ್ನ ಕೃಷ್ಣ ಕಳ್ಸಿದಾನೆ, ಅದಕ್ಕೆ ನಾವು ಕಷ್ಟ ಪಡ್ತಾ ಇದೀವಿ. ಬಟ್ ಎಷ್ಟು ವರ್ಷ ಅಂತ ನಾವು ಎಂಜಾಯ್ ಮಾಡ್ತೀವಿ, ಎಷ್ಟು ಜನ್ಮ ಅಂತ ನಾವು ಅದನ್ನೇ ಎಂಜಾಯ್ ಮಾಡ್ತೀವಿ? ಸಾಕು ಅಂತ ಅನ್ಸ್ಬೇಕಲ್ಲ ನಮ್ಗೆ. ಅದೇ ತಿಂದಿದ್ದೇ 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 ತಿಂದೆ ತಿಂತಾ ಇದ್ರೆ ಎಲ್ಲೋ ಒಂದ್ ಕಡೆ ಸಾಕು ಅಂತ ಅನ್ಸ್ಬೇಕಲ್ವ? ರುಚಿ ಸಾಕಾಯ್ತು, ಇನ್ನು ಈ ಭೌತಿಕ ಸುಖ ಸಾಕು ಅನ್ಸ್ತಿದೆ, ಹೊಡ್ತಾ ಸಾಕಷ್ಟು ತಿಂದಿದ್ದೀನಿ ನಾನು ಪ್ರಪಂಚದಿಂದ, ಏನಾರು ಏನಾರು ಬೇರೆ ಮಾರ್ಗ ಇದೆಯಾ ಯೋಚನೆ ಮಾಡ್ತಾನಲ್ಲ ಮನುಷ್ಯ, ಮಾಡ್ಬೇಕಲ್ವ? ಮಾಡಿದ್ರೆ ಅವನಿಗೆ ಪರಿಹಾರ ಸಿಗತ್ತೆ. ಎಲ್ಲಿವರೆಗೂ ಅವ್ನು ಯೋಚನೆ ಮಾಡೋಲ್ವೋ ಪರಿಹಾರ ಇಲ್ಲ. ನಾ ಸುಖ ಪಡ್ತಾ ಇದೀನಿ ಅನ್ಕೊಂತಾನೆ ಪಾಪ ಅವ್ನು, ಮೂರ್ಖ ಅವನು. ಹೆಂಗೆ ಆ ಈ ಕೊಚ್ಚು ಕೊಚ್ಚಾಕ್ತಾರಲ್ಲ ಮಕ್ ಮೇಕೆಗಳನ್ನ, ಆ ಅದ್ ಪಾಪ ಹೊರಗಡೆ ನಿಂತ್ಕೊಂಡು ಹುಲ್ಕಡ್ಡಿ ತಿಂತಾ ಇರತ್ತೆ. ಅಯ್ಯೋ ಇದು ಹೊಸ ರುಚಿ ಸಿಕ್ಕಿದೆ ನನಗೆ, ಹೊಸ ಹುಲ್ಕಡ್ಡಿ ಸಿಕ್ಕಿದೆ, ಒಳ್ಳೆ ರುಚಿ ಸಿಕ್ಕಿದೆ. ಎರಡ್ ನಿಮಿಷದಲ್ಲಿ ಅದಕ್ಕೆ ಅದನ್ನ ಕೊಚ್ಚಾಕೋ ಪೊಸಿಷನ್ಗೆ ಹೋಗ್ತಾ ಇದೆ ಅಲ್ವಾ, ಸ್ಲಾಟರ್ ಹೌಸ್ ಕರ್ಕೊಂಡು ಹೋಗ್ತಾ ಇದಾರೆ ಅದನ್ನ. ಅದು ಅದ್ರ ಭಯ ಇಲ್ಲ ಪಾಪ ಅದಕ್ಕೆ. ಆ ತರ ಆಗ್ಬಾರ್ದು ನಾವು. ಕುರಿಗಳು ಮೇಕೆಗಳ ತರ ಕಾಲ ಹತ್ರ ಬರ್ತಾ ಇದೆ, ಆ ಜನಗಳಿಗೆ ಅದು ಇದು ಕಷ್ಟಗಳು ಬರ್ತಾ ಇದೆ, ಕಣ್ಣಿಗೆ ನಮಗ್ ಕಾಣ್ತಾ ಇಲ್ಲ, ಎಲ್ಲ ಪೊರೆ ಕಟ್ಟದಂಗ್ ಆಗಿದೆ. ಇನ್ನೂ ನಾನು ಸುಖ ಪಡ್ತಾ ಇದ್ದೀನಿ, ಇನ್ನೂ ನನ್ನ ಮೊಮ್ಮಕ್ಕಳ ಜೊತೆ ಎಂಜಾಯ್ ಮಾಡ್ತಾ ಇದ್ದೀನಿ, ಇನ್ನೂ ನಾನು ಸ್ವಲ್ಪ ಟಿವಿ ಎಂಜಾಯ್ ಮಾಡ್ತಾ ಇದ್ದೀನಿ. ಅರ್ಥ ಇಲ್ಲ, ಇದು ಮೂರ್ಖತ್ವ. ಇದನ್ನ ಯಾರೋ ಎಂಜಾಯ್ ಅಂತ ಹೇಳ್ತಾರೆ, ಅಂದ್ರೆ ವಿಷ ಕೊಡದ್ಬಿಟ್ಟು ನಾನು ಎಂಜಾಯ್ ಮಾಡ್ತಾ ಇದ್ದೀನಿ ಅಂತ ಯಾರು ಹೇಳ್ತಾರೆ. ಅದು ನಮ್ಮ ಪರಿಸ್ಥಿತಿ, ಇದು ನಮ್ಮ ಪರಿಸ್ಥಿತಿ ಆಕ್ಚುಲಿ. ಸೊ ಅದಕ್ಕೆ ನಾವೆಲ್ಲ ಏನಾಗ್ತಾ ಇರೋದು, ಹೀನ ಸ್ಥಿತಿಗೆ ಹೋಗ್ತಾ ಇರೋದು ನಮ್ಮ ಮನಸ್ಸಿಂದ. ಬಟ್ ಅದೇ ಮನಸ್ಸನ್ನ ಗೆದ್ದಂಗಾದ್ರೆ ಅವಾಗ ಬುದ್ಧಿ ಡಾಮಿನೇಟ್ ಮಾಡುತ್ತೆ. ಬುದ್ಧಿ ಬುದ್ಧಿ ಅನ್ನೋನು ಬಾಸ್ ಆಕ್ಚುಲಿ, ಮನಸ್ಸು ಅನ್ನೋನು ಆಕ್ಚುಲಿ ಒಬ್ಬ ಸೇವಕ ಅವನು, ಇಂದ್ರಿಯಗಳೆಲ್ಲ ಸೇವಕರು. ಬುದ್ಧಿ ಹೇಳ್ಬೇಕು, ನೋಡು ಸಾಕಷ್ಟು ಕಷ್ಟಪಟ್ಟಿದ್ಯಾ, ಹೊಡೆತ ತಿಂದಿದ್ಯಾ, ಇನ್ ಸಾಕು, ಸ್ವಲ್ಪ ಶುಗರ್ ಬಿಟ್ಬಿಡು, ಬೇಕಾದ್ರೆ ಶುಗರ್ ಜಾಗದಲ್ಲಿ ಸಕ್ಕರೆ ಜಾಗದಲ್ಲಿ ಬೆಲ್ಲ ತಗೋ, ಇಲ್ಲ ಇನ್ನೇನಾರು ತಗೋ ಸಿಹಿ ಪದಾರ್ಥ. ಬಟ್ ಸುಮ್ನೆ ಸಕ್ಕರೆ ಮೈದಾ ಅನ್ನ ಬದಲು ಸ್ವಲ್ಪ ಎಕ್ಸರ್ಸೈಸ್ ಮಾಡೋದಾಗ್ಲಿ ಮಾಡ್ಸತ್ತದು ಬುದ್ಧಿ ಹೇಳತ್ತೆ, ವಿವೇಕ ಹೇಳತ್ತೆ. ಹಂಗೆ ನಮ್ ಜೀವನದಲ್ಲೂ ಅಷ್ಟೇ, ಬುದ್ಧಿಗೆ ನಾವು ಟ್ರೈನಿಂಗ್ ಕೊಡ್ಬೇಕು, ಬುದ್ಧಿಗೆ ನಾವು ಶಾಸ್ತ್ರ ಓದಂಗ್ ಮಾಡ್ಬೇಕು. ಎಲ್ಲಿ ಯಾವಾಗ ನಾವು ಶಾಸ್ತ್ರ ಓದ್ತೀವೋ ಬುದ್ಧಿಗೆ ಅರ್ಥ ಆಗತ್ತೆ, ಓ ಇದ ಸರಿ ದಾರಿ, ಇದ ಸರಿಯಾದ ಮಾರ್ಗ, ಓ ಯಾರನ್ನ ನಾನು ಪೂಜಿಸ್ಬೇಕು, ಭಗವಂತ ಶ್ರೀಕೃಷ್ಣನ್ ಪೂಜಿಸ್ಬೇಕು. ಶಾಸ್ತ್ರ ಎಲ್ಲ ಪ್ರಮಾಣ ಕೊಡ್ತಾ ಇದೆ, ಕೃಷ್ಣನ್ ಪೂಜೆ ಮಾಡಿದ್ರೆ ಎಲ್ಲ ಕಷ್ಟಗಳಿಂದ ನಾನು ಹೊರಗ್ ಬರ್ತೀನಿ ಅಲ್ವಾ. ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣ ಎನ್ನಬಾರದೆ ಅಲ್ವಾ. ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣ ಎನ್ನಬಾರದೆ. ನಮ್ ಪ್ರತಿಯೊಬ್ಬರಿಗೆ ಚೈತನ್ಯ ಮಹಾಪ್ರಭು ಕಲಿಯುಗದಲ್ಲಿ ಏನ್ ಹೇಳ್ತಾರೆ, ಏನೂ ನಾವು ಜಾಸ್ತಿ ಸಾಧನೆ ಮಾಡಕ್ಕಾಗಲ್ಲ, ಜಾಸ್ತಿ ತಪಸ್ಯ ಮಾಡಕ್ಕಾಗಲ್ಲ, ದೊಡ್ಡ ದೊಡ್ಡ ಹೋಮ ಹವನ ಮಾಡೋದಕ್ಕೆ ನಮ್ಮ ಹತ್ರ ಅಷ್ಟು ದುಡ್ಡು ರೊಕ್ಕ ಕಾಸು ಇಲ್ಲ ಆಕ್ಚುಲಿ. ತುಂಬಾ ತುಂಬಾ ಏನದು ತುಂಬಾ ಸ್ಟ್ರಿಕ್ಟ್ ಆಗಿರತ್ತದಲ್ಲ, ತುಂಬಾ ಸೀರಿಯಸ್ ಆಗಿ ನಾವು ಫಾಲೋ ಮಾಡ್ಬೇಕು. ಹೋಮ ಹವನ ಅಂದ್ರೆ ಸಾಮಗ್ರಿಗಳೆಲ್ಲ ಪರ್ಫೆಕ್ಟ್ ಆಗಿರ್ಬೇಕು, ಅಚ್ಚುಕಟ್ಟಾಗಿರ್ಬೇಕು. ಮಾಡಿಸೋ ಅಂತ ಆ ಇದ್ ಪುರೋಹಿತರಿದ್ರೆ ಅವ್ರು ಕರೆಕ್ಟ್ ಆಗಿ ವೇದ ಪಂಡಿತರಾಗಿರ್ಬೇಕು, ವೇದಶಾಸ್ತ್ರ ಅಧ್ಯಯನ ಮಾಡಿರ್ಬಂತವ್ರಾಗಿರ್ಬೇಕು, ಸರಿಯಾಗಿ ನಿಯಮಗಳನ್ನ ಆಚರಿಸುವಂತವ್ರಾಗಿರ್ಬೇಕು. ಅಂಥವ್ರು ನಮ್ ಕಲಿಯುಗದಲ್ಲಿ ಎಲ್ಲಿ ಸಿಗ್ತಾರೆ? ಹಾಗಾಗಿ ನಾವ್ ಯಾವ ಪದ್ಧತಿನೂ ಮಾಡೋದಕ್ಕಾಗಲ್ಲ. ಅಂಡ್ ಕಲಿಯುಗದ ಧರ್ಮ ಏನು? ಹರೇರ್ನಾಮ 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 ಇವ ಕೇವಲ ಕಲೋ ನಾಸ್ತಿಯೇವ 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 ಗತಿರನ್ಯತ. ಕಲಿಯುಗದ ಪ್ರಭಾವದಿಂದ ಎಲ್ಲ ಹೊರಗ್ ಬರ್ಬೇಕು ಜೀವಿಗಳಂದ್ರೆ ಹರಿನಾಮ ಒಂದೇ ನಮ್ನ ಕಾಪಾಡಕ್ ಸಾಧ್ಯ. ಅದಕ್ಕೆ ಚೈತನ್ಯ ಮಹಾಪ್ರಭು ನಮಗೆ ಕೊಟ್ಟಿರೋ ಮಂತ್ರ ಏನು ಕಲಿಯಕ್ಕೆ, ಈ ಕಲಿಯುಗಕ್ಕೆ? ಒಂದೇ ಮಂತ್ರ, ಬೇರೆ ಯಾವ ಮಂತ್ರ ಇಲ್ಲ, ಬೇರೆ ಯಾವ ಮಂತ್ರ ಹೇಳೋ ಅವಶ್ಯಕತೆನೂ ಇಲ್ಲ. ಎಲ್ಲಾ ಮಂತ್ರ ಈ ಮಂತ್ರದಲ್ಲಿ ಇದೆ. ಇದು ಮಹಾಮಂತ್ರ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಈ ಮಂತ್ರನ ಹೇಳ್ಬೇಕು ನಾವು ಕಲಿಯುಗದಲ್ಲಿ. ಇದು ಒಂದೇ ನಮ್ಮನ್ನ ಕಾಪಾಡಕ್ ಸಾಧ್ಯ. ಆ ಮನಸ್ಸಿಂದ ನಾವೇನು ಹೀನ ಸ್ಥಿತಿಗೆ ಹೋಗ್ತಾ ಇದೀವೋ ಅದರಿಂದ ನಾವು ಕಾಪಾಡ್ಕೋಬಹುದು. ಯಾಕಂದ್ರೆ ಈ ಮಂತ್ರದಲ್ಲಿ ಎಲ್ಲಾ ಶಕ್ತಿ ಕೃಷ್ಣ ತುಂಬಿದ್ದಾನೆ. ನಾಮ್ನಾಮಕಾರಿ ಬಹುಧಾ ನಿಜ ಸರ್ವಶಕ್ತಿ ತತ್ರಾಪಿತ ನಿಯಮಿತ ಸ್ಮರಣೇನ ಕಾಲಃ ಏತಾದೃಶೀ ತವ ಕೃಪನ್ ಭಗವನ್ ಮಮಾಪಿ ದುರ್ದೈವಮಿದೃಶಮಿಹ ಜನೀನ ಅನುರಾಗ. ಭಗವಂತನ ಒಂದು ಹೆಸರಲ್ಲಿ ಎಲ್ಲಾ ಶಕ್ತಿ ತುಂಬಿದೆ. ಅಂಡ್ ಒಂದು ಹಲವಾರು ಕೋಟಿ ಹೆಸರುಗಳಿದೆ. ಓಕೆ, ನೀವೇನಾದ್ರು ಕೆಲಸ ಮಾಡ್ತಿದ್ದೀರಾ, ಗೋವಿಂದ ಹೇಳ್ಕೊಳ್ಳಿ, ಗೋವಿಂದ, ಗೌರಾಂಗ, ಕೃಷ್ಣ, ಮುಕುಂದ, ನರಹರಿ ಹೇಳ್ಕೊಳ್ಳಿ, ಪರವಾಗಿಲ್ಲ ಅವಾಗವಾಗ. ಬಟ್ ಹರೇ ಕೃಷ್ಣ ಮಂತ್ರ ಹೇಳಿದ್ರೆ ಇನ್ನೂ ಪರ್ಫೆಕ್ಟ್ ಅದು, ಪರ್ಫೆಕ್ಟ್ ಅದು, ಪರ್ಫೆಕ್ಟ್ ಮಂತ್ರ ಅದು. ಬಸ್ ಹೇಳ್ಕೋಬೇಕು ಅಂದ್ರೆ ಹೇಳ್ಕೊಳ್ಳಿ ಕೃಷ್ಣನ ಹೆಸರುಗಳು. ಎಲ್ಲಾ ಹೆಸರು ಒಂದೇ, ಕೃಷ್ಣನ ಎಲ್ಲಾ ಹೆಸರಿಗೂ ಏನು ಬೇರೆ ಡಿಫ್ರೆನ್ಸ್ ಇಲ್ಲ. ಎಲ್ಲ ಹೆಸರಲ್ಲಿ ಕೃಷ್ಣ ಪೂರ್ತಿ ಒಂದು ಶಕ್ತಿ ಹಾಕಿದ್ದಾನೆ. ಆದ್ರೆ ದುರ್ದೈವ ಮಿದೃಶ ಮಿಹ ಜನಿ ನಾನು ರಾಗ, ನನಗೆ ಅದನ್ನ ಹೇಳೋದಕ್ಕೆ ಆಕರ್ಷಣೆನೇ ಇಲ್ವಲ್ಲ ಅಂತಿರೋದು ಜೀವಿ. ನನಗೆ ಕೃಷ್ಣನ ಹೆಸರು ತಗೊಳ್ಳೋದಕ್ಕೆ ಮನ್ಸೇ ಬರಲ್ಲ, ನಾಪ್ಕನೇ ಬರಲ್ವೇ? ಯಾವಾಗ್ಲೂ ನಾಪ್ಕ ಏನಿರುತ್ತೆ ನಮ್ಗೆ? ಭೌತಿಕ, ನಾನು, ನನಗೆ ಸಂಬಂಧಿಸಿರೋಂಥ ವ್ಯಕ್ತಿಗಳು, ನನ್ನ ಸಂಸಾರ ಅಲ್ವಾ? ಮುಳುಗೋಗ್ಬಿಡ್ಬಾರ್ದು ನಾವು, ಮಾಯದಲ್ಲಿ ಮುಳುಗೋಗ್ಬಿಡ್ಬಾರ್ದು. ಎಚ್ಚರವಾಗಿರ್ಬೇಕು, ಸ್ವಲ್ಪ ಮಟ್ಟಿಗಾರು ಎಚ್ಚರ ಇರ್ಬೇಕು. ಎಚ್ಚರ ಯಾವಾಗ ಆಗ್ತೀವಿ ನಾವು? ಒಂದು ಲೈಟ್ ಇದ್ರೆ ಎಚ್ಚರವಾಗಿರ್ತೀವಿ. ಲೈಟ್ ಎಲ್ಲ ಆಫ್ ಮಾಡಿದ್ರೆ ಆ ಅಂತ ನಿದ್ದೆ ಮಾಡಂಗಿರ ಆಗತ್ತೆ ಅಲ್ವಾ? ಕತ್ಲೆದಲ್ಲಿ ಇದ್ರೆ ಹೆಂಗಿರುತ್ತೆ? ಏನು ಕಾಣಿಸಲ್ಲ, ಆಯಾಗ ಮಲ್ಗೋಣ ಅನ್ಸುತ್ತೆ. ಬಟ್ ಲೈಟ್ ಹಾಕಿದ ತಕ್ಷಣ ಓ ಎಚ್ಚರದಂಗ ಆಗುತ್ತೆ, ಓ ಇಲ್ಲ. ಅಲ್ವಾ? ಈ ಟಿವಿ ಹಾಲಲ್ಲಿ, ಟಿವಿ ಹಾಲಲ್ಲಿ, ಸಿನಿಮಾ ಹಾಲಲ್ಲಿ ಲೈಟ್ಸ್ ಎಲ್ಲ ಆಫ್ ಮಾಡ್ಬಿಡ್ತಾರೆ.
ಸಿನಿಮಾ ಒಳಗ್ ಹೋಗಂಗೆ ಸಡನ್ ಲೈಟ್ ಆನ್ ಮಾಡ್ತಾರಲ್ವಾ, ಮಧ್ಯದಲ್ಲಿ ಮಧ್ಯದಲ್ಲಿ ಇಂಟರ್ವೆಲ್ ಅಲ್ಲಿ ಆನ್ ಮಾಡ್ತಾರೆ. ಓ ಎಲ್ಲ ಎಚ್ಚರ ಆಗ್ಬಿಡ್ತೀವಿ, ಓ ಎಲ್ಲಿದ್ದೀನಪ್ಪ ಅಂತ ಜ್ಞಾಪಕ ಬರುತ್ತೆ ನಮ್ಗೆ. ಅಯ್ಯೋ ಸಿನಿಮಾ ಅಷ್ಟೇನಾ, ಇಲ್ಲಿ ಏನೋ ನಿಜ ಏನೋ ನಡೀದಿಲ್ಲ ಹಾಗಾರೆ ಅಂತ. ಇದು ನಾವು ಅಷ್ಟೇ ಲೈಟ್ ಆನ್ ಮಾಡ್ಕೋಬೇಕು. ಲೈಟ್ ಆನ್ ಯಾರು ಮಾಡ್ತಾರೆ? ಡಿವೋಟೀಸ್ ಮಾಡ್ತಾರೆ. ಅದಕ್ಕೆ ವೈಷ್ಣವ್ರ ಸಾಂಗತ್ಯದಲ್ಲಿರ್ಬೇಕು. ಜಪ ಮಾಡಿದಾಗ ನಾವು ಬೆಳಿಗ್ಗೆ ಎದ್ದು ಜಪ ಮಾಡೋದು, ಪ್ರಸಾದನೇ ತಗೊಳ್ಳೋದು, ನೈವೇದ್ಯ ಇಟ್ಬಿಟ್ಟು ಭಗವಂತ ಪ್ರಸಾದ ತಗೊಳ್ಳೋದು, ಇದೆಲ್ಲ ಮಾಡಿದಾಗ ನಮ್ಗೆ ಎಚ್ಚರವಾಗಿರ್ತೀವಿ ನಾವು. ಇಲ್ಲಾಂದ್ರೆ ಯಾವಾಗಾದ್ರೂ ನಮ್ಮ ಮನ್ಸು ಎಳ್ಕೊಂಡು ಹೋಗ್ಬಿಡುತ್ತೆ, ನಮ್ಗೆ ಮನ್ಸೇ ಡಾಮಿನೇಟ್ ಮಾಡ್ಬಿಡುತ್ತೆ. ಆ ಮನಸ್ಸನ್ನ ಡಾಮಿನೇಟ್ ಮಾಡ್ದಿದಂಗೆ ನಾವು ಕಾಪಾಡ್ಕೋಬೇಕು. ಅದೇ ಯಾಕಂದ್ರೆ ನಮ್ ದೊಡ್ಡ ವೈರಿ ಅದು. ಮನಸ್ಸು ತುಂಬಾ ಕೆಟ್ಟದೆ ಆಕ್ಚುಲಿ. ಮನಸ್ಸನ್ನ ನಾವು ಮಾತು ಕೇಳಬಾರ್ದು. ಪ್ರಭುಪಾದ ಹೇಳ್ತಾರೆ, ಮನಸ್ಸನ್ನ ರಾತ್ರಿ ಮಲಗ್ಬೇಕಾದ್ರೆ ಅದಕ್ಕೆ ಚಪ್ಪಲಿ ತಗೊಂಡು ಹೊಡಿಬೇಕಂತ. ಚಪ್ಪಲಿ ಮನಸ್ಸಿಗೆ, ಏಯ್ ಮಲಗು ಸಾಕು, ಇನ್ನೊಂದು ಟೈಮ್ ಕೆಲಸ ಎಲ್ಲ ನಿಲ್ಸ್ಬಿಟ್ಟು ಫಸ್ಟ್ ಮಲಗು ಅಂತ. ಟೈಮ್ ಆಗ್ತದೆ, ಬೆಳಿಗ್ಗೆ ಏಳ್ಬೇಕು ಅಂತ. ಬೆಳಿಗ್ಗೆ ಏಳೋದಕ್ಕೆ ಏನೋ ಒಂದ್ ಕಾರಣ ಹೇಳುತ್ತೆ, ಅಯ್ಯೋ ರಾತ್ರಿ ಇಷ್ಟೊತ್ತಾಯ್ತು, ಆ ಕೆಲಸ ಇತ್ತು, ಸರಿ ಇಲ್ಲ. ಪರ್ಕೆ ತಗೊಂಡು ಹೊಡಿಬೇಕಂತೆ ಬೆಳಿಗ್ಗೆ ಮನಸ್ಸು. ಯಾಕೆ ಹೇಳ್ತಾರೆ ಆ ಥರ? ಮನಸ್ಸು ಒಳ್ಳೆಯವನಾಗಿದ್ದಿದ್ರೆ ಮನಸ್ಸನ್ನ ಪೂಜೆ ಮಾಡು ಅಂತಿದ್ರು. ನಾವೇನ್ ಮಾಡ್ತೀವಿ, ಜನ್ಮ ಜನ್ಮ ಅಂದ್ರೆ ಮನ್ಸನ್ ಮನ್ಸು ಹೇಳಿದ್ದೇ ಕೇಳ್ತಾ ಇರೋದು. ಅದೇ ತಪ್ಪು. ಮನ್ಸು ಹೇಳ್ದಂಗೆ ಕೇಳ್ಬಾರ್ದು ನಾವು, ಬುದ್ಧಿ ಹೇಳ್ದಂಗೆ ಕೇಳ್ಬೇಕು. ಬುದ್ಧಿಗೆ ಯಾರು ಗುರು? ಶಾಸ್ತ್ರ ಗುರು. ಬುದ್ಧಿಗೆ ಯಾರು ಗುರು? ಕೃಷ್ಣ ಗುರು. ಇವ್ರ ಮಾತು ಕೇಳಿದ್ರೆ ನಾವು ಉದ್ಧಾರ ಆಗ್ತೀವಿ. ಉದ್ಧರೇತಾತ್ಮನಾತ್ಮಾನಂ ಏನಾತ್ಮಾನ್ ಅವಸಾಧಯೇತ್ ಆತ್ಮೈವ ಆತ್ಮಹಿ ಬಂಧುರಾತ್ಮೈವ ರಿಪುರಾತ್ಮನಃ. ಉದ್ಧಾರ ಉದ್ಧಾರ ಅಂದ್ರೆ ಉದ್ ಉದ್ಧಾರ ಆಗ್ಬೇಕು ನಾವು ಮನಸ್ಸಿನ ಮುಖಾಂತರದಿಂದ. ಕೆಳಗ್ ಜಾರ್ ಬಿಡ್ಬಾರ್ದು ನಾವು. ಈಗ ಎಲ್ಲ ಪ್ರಪಂಚ ಏನ್ ನಡೀತಾ ಇದೆ? ಜಾರ್ತಾ ಇದಾರೆ ಅವ್ರು. ನಂಬಿಕೆ ಕೃಷ್ಣನ್ ಮೇಲೆ ನಂಬಿಕೆನೇ ಇಲ್ಲ, ಶಾಸ್ತ್ರದ ಮೇಲೆ ನಂಬಿಕೆ ಇಲ್ಲ, ಮಹಾಮಂತ್ರ ನಾಮಸ್ಮರಣೆ ಏನೂ ಇಲ್ಲ. ಮನ್ಸು ಹೇಳ್ತಾ ಇದೆ ಎಂಜಾಯ್ ಮಾಡು, ಮನ್ಸು ಹೇಳ್ತಾ ಇದೆ ಎಂಜಾಯ್ ಮಾಡು. ದುಡ್ಡಿದೆ, ಜನಕ್ಕೆ ದುಡ್ಡು ಸಿಗ್ತಾ ಇದೆ, ಎಂಜಾಯ್ ಮಾಡ್ತೀರಿ. ಬರೀ ಇಂದ್ರಿಯ ತೃಪ್ತಿ. ಎಲ್ಲಿ ಎಷ್ಟಂತ ಇಂದ್ರಿಯ ತೃಪ್ತಿ ಮಾಡಕ್ಕಾಗತ್ತೆ? ಎಷ್ಟು ಈ ಶರೀರ ಸಾಥ್ ಕೊಡೋವರೆಗೂ ಅಲ್ವಾ? ಹೊಟ್ಟೆ ಕೆಡ್ತಂದ್ರೆ ನೀನು ಎಂಜಾಯ್ ಮಾಡಕ್ಕಾಗತ್ತಾ? ತಿನ್ನಕ್ಕಾಗತ್ತಾ? ಇಲ್ಲ. ಮತ್ತೆ ಒಂದ್ ವಾರ ಬಿಡ್ತೀವಿ, ಮತ್ತೆ ಶುರು ಮಾಡ್ತೀವಿ. ಇದು ಜನ ಮಾಡ್ತಾ ಇರೋದು. ಬಟ್ ಬುದ್ಧಿವಂತ ವ್ಯಕ್ತಿ, ಶಾಸ್ತ್ರ ಓದಿರೋನು, ಅವ್ನು ಯೋಚನೆ ಮಾಡ್ತಾನೆ, ಯೋಚನೆ ಮಾಡಿ ತಿಂತಾನ ಅವನು ಅಲ್ವಾ? ಪ್ರಸಾದ ತಿನ್ಬೇಕಾದ್ರೂ ಕೂಡ ಹತ್ತಿಪ್ಪತ್ ತಿನ್ಬಿಡಲ್ಲ ಅವನು ಸ್ವೀಟ್. ಯೋಚನೆ ಮಾಡಿ ಏನೋ ಒಂಚೂರು ಚಿಕ್ಕ ಪೀಸ್ ತುಂಡು ಬಾಯಿಗೆ ಹಾಕೋತಾನ ಅವನು. ಸಿಹಿಯಪ್ಪ ಇದು, ನನ್ ಶರೀರಕ್ಕೆ ಆಗಲ್ಲ ಇದು, ಇಷ್ಟೇ ತಗೊಂಡ್ರೆ ಸಾಕು, ರೈಟ್? ಎಚ್ಚರ್ಕೊಂಡಿರ್ತಾನೆ. ಸೊ ಅದೇ ಇಲ್ಲಿ ಹೇಳ್ತಿರೋದು, ಈ ತರ ಮಾಡು, ಹೀಗೆ ಅವನು ಪರಮ ಗತಿಯನ್ನು ಸೇರುತ್ತಾನೆ. ಫೈನಲ್ ರಿಸಲ್ಟ್ ಏನು? ಗೋಲ್, ಗುರಿ ಅನ್ನೋದು ಇರ್ಬೇಕಲ್ವಾ ಎಲ್ರು? ಜೀವನದ ಗುರಿ ಏನು? ಪರಮ ಗತಿ ಸೇರೋದು, ಭಗವಂತನ ಧಾಮಕ್ಕೆ ಹೋಗೋದು, ಈ ಪ್ರಪಂಚ, ಈ ನರಕ ಪ್ರಪಂಚದಿಂದ ಹೊರಗ್ ಬರೋದು.
ಹೌದಲ್ವಾ? ಇದು ನರಕಕ್ಕೆ ಏನಾದ್ರು ಕಮ್ಮಿ ಇದೆಯಾ ಈ ಪ್ರಪಂಚ? ನೀವೆಲ್ಲ ಹೇಳಿ, ಸಪ್ರೇಟ್ ಆಗಿ ನೀನು ನರಕ ನೋಡ್ಬೇಕಾ? ಈ ಪ್ರಪಂಚದಲ್ಲಿ ಕಷ್ಟಗಳು ಕಮ್ಮಿ ಇದೆಯಾ? ಯಾತನ ಕಮ್ಮಿ ಇದೆಯಾ? ತೊಂದರೆಗಳ ತಾಪತ್ರೆಗಳು ಕಮ್ಮಿ ಇದೆಯಾ? ಜನ ಏನಾರು ವಿಶ್ವಾಸ ತೋರಿಸ್ತಾ ಇದಾರೆ ಯಾರಾದ್ರೂ ನಮ್ಮ ಮೇಲೆ? ಯಾರು ಕೇಳ್ತಾರೆ, ಯಾರು ಬರ್ತಾರೆ? ಯಾರು ಯಾರನ್ನು ಕೇಳೋರೇ ಇಲ್ಲ ಈಗ ಕಲಿಯುಗದಲ್ಲಿ. ಕಲಿಯುಗನೇ ಹಾಗೆ ಅಲ್ವಾ? ನಾವ್ ಸಪ್ರೇಟ್ ಇನ್ನು ನರಕ ನೋಡ್ಬೇಕಾಗಿಲ್ಲ, ಇನ್ನು ನರಕ ಹೆಂಗಿರುತ್ತೋ ಅಲ್ವಾ? ಸೊ ಈ ಪ್ರಪಂಚದಿಂದ ನಾವು ಹೊರಗೆ ಬರೋದಿಕ್ಕೆ ಕೃಷ್ಣ ದಾರಿ ಮಾಡ್ಕೊಡ್ತೀಯ, ಪರಮಗತಿಯನ್ನು ಸೇರುತ್ತೆ. ಇನ್ನೇನ್ ಬೇಕು ನಮ್ಗೆ? ಸಂತೋಷ. ಎಷ್ಟು ಖುಷಿಯಾಗಿ ನಾವೆಲ್ಲ ಎಂಜಾಯ್ ಮಾಡ್ಬೋದು. ಎಲ್ಲ ನಾವೆಲ್ಲ ನಲ್ವತ್ತೊಂಬತ್ತು ಜನ ಇದೀವಿ, ಪ್ರತಿನಿತ್ಯ ಭಗವದ್ಗೀತೆ ಕೇಳ್ತಿದೀವಿ. ಎಲ್ಲರೂ ಹದಿನಾರು ಮಾಲೆ ಜಪ ಮಾಡಂಗಾಗಿ ಒಂದು ಪ್ರಾಮಾಣಿಕ ಗುರು ಆಶ್ರಯ ಹಿಡಿದ್ಬಿಟ್ರೆ ಇನ್ನೇನ್ ಬೇಕು? ನಾವೆಲ್ಲ ಜೀವನದಲ್ಲಿ ಎಚ್ಚರ್ಕೊಂಡಂಗೆ. ನಮ್ಮನ್ನ ನೋಡಿ ಸ್ವಲ್ಪ ಮಟ್ಟಿಗೆ ನಮ್ಮ ಮನೆ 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 ಮಂದಿಯವರು ಸ್ವಲ್ಪ ಮಟ್ಟಿಗೆ ಇನ್ಫ್ಲಿ ಇನ್ ಇನ್ಸ್ಪೈರ್ ಆಗ್ತಾರೆ, ಇನ್ಫ್ಲುಯೆನ್ಸ್ ಆಗ್ತಾರೆ. ಅವ್ರಿಗೆ ಯಾವ್ದೋ ಕಾಲಕ್ಕೆ ಬರ್ತಾರೆ ಕೃಷ್ಣನ ಕೃಪೆಯಿಂದ. ಫಸ್ಟ್ ನಮ್ಮನ್ನ ಉದ್ಧಾರ ಮಾಡ್ಕೋಬೇಕಾ ಬೇಡ? ಫಸ್ಟ್ ನಮ್ಮನ್ನ ನಾವು ನೋಡ್ಕೋಬೇಕು. ಉದ್ಧಾರ ಮಾಡೋದಕ್ಕೆ ಇದು ಒಳ್ಳೆ ಮಾರ್ಗ ಕೊಟ್ಟಿರೋದು ಕೃಷ್ಣ. ಓಕೆ, ಎಲ್ಲರೂ ಒನ್ ಟೈಮ್ ಹರೇ ಕೃಷ್ಣ ಮಹಾಮಂತ್ರ ಅನ್ಮ್ಯೂಟ್ ಮಾಡ್ಕೊಂಡು ಹೇಳ್ಬಿಟ್ಟು ಈ ಪ್ರೋಗ್ರಾಮ್ನ ಸ್ಟಾಪ್ ಮಾಡ್ಬೋದು. ಏನಾದ್ರು ಪ್ರಶ್ನೆ ಅಂದ್ರೆ ಕೇಳ್ಬೋದು. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.
ಹರೇ ಹರೇ ಕೃಷ್ಣ ಹರೇ
ಹರೇ ಕೃಷ್ಣ ಮಾತಾಜಿ, ದಂಡವತ್ ಪ್ರಣಾಮ್, ಧನ್ಯವಾದ.
ಹರೇ ಕೃಷ್ಣ.
ಹರೇ ಕೃಷ್ಣ ಮಾತಾಜಿ.
ಮಾತಾಜಿ ಧನ್ಯವಾದಗಳು. ದಂಡವತ್ ಪ್ರಣಾಮ ಮಾತಾಜಿ.
ಹರೇ ಕೃಷ್ಣ ಮಾತಾಜಿ, ದಂಡೋತ್ ಪ್ರಣಾಮ್, ಧನ್ಯವಾದಗಳು.
ಹರೇ ಕೃಷ್ಣ.
ಹರೇ ಕೃಷ್ಣ ಮಾತಾಜಿ.
ಹರೇ ಕೃಷ್ಣ.
ಹರೇ ಕೃಷ್ಣ ಮಾತಾಜಿ, ದಂಡವತ್ ಪ್ರಣಾಮ್, ಧನ್ಯವಾದಗಳು.
ಧನ್ಯವಾದಗಳು ಗುರುಜಿ.
ಹರೇ ಕೃಷ್ಣ ಮಾತಾಜಿ, ದಂಡವತ್ ಪ್ರಣಾಮ್, ಧನ್ಯವಾದಗಳು.
ಹರೇ ತಿಲಕ ಮಾತಾಜಿ, ಹರೇ ಕೃಷ್ಣ. ತುಂಬಾ ದಿವಸ ಆಯ್ತು ನಿಮ್ಮನ್ನ ನೋಡ್ ನೋಡಿ.